ಗುಡ್ ಆಫ್ಟರ್ನೂನ್ ಎವ್ರಿ ವನ್ ಮೈ ಸೆಲ್ಫ್ ಘನಶ್ರೀ ಎಂ ಸ್ಟಡಿಂಗ್ ಇನ್ ಫಸ್ಟ್ ಸ್ಟ್ಯಾಂಡರ್ಡ್ ಅಟ್ ನವಚನ್ಯ ವಿದ್ಯಾಲಯ ಇಂಗ್ಲಿಷ್ ಮೀಡಿಯಂ ಪ್ರೈಮರಿ ಸ್ಕೂಲ್ ಜಂಗಮನ ಜಂಗಮನಕೊಪ್ಪ ಟುಮಾರೋ ಎಲೆಕ್ಷನ್ಸ್ ಸೊ ಪ್ಲೀಸ್ ಕಾಸ್ಟ್ ಯುವರ್ ವ್ಯಾಲ್ಯೂಯಲ್ ಓಟ್ ಥ್ಯಾಂಕ್ ಯು ಭರತ್ ಮತ ಕಿ ಜೈ ಜಾಗೃತ ಮೊತ್ತ ದೇಶಕ್ಕೆ ಹಿತ ಒಂದು ನಿನ್ನದೇ ಹಕ್ಕು ಐದು ವಾರು ಜಾಣ್ಮೆಯ ತೋರು ಏಳು ಎಂಟು ಸಮಯವು ಉಂಟು ಒಂಬತ್ತು ಹತ್ತು ಯೋಗ್ಯರಿಗೆ ಬಟನ್ ಹತ್ತು ಭಾರತದ ಭವಿಷ್ಯಕ್ಕಾಗಿ ಹಾಗೂ ನಮ್ಮ ಭವಿಷ್ಯಕ್ಕಾಗಿ ಎಲ್ಲರೂ ತಪ್ಪದೇ ಮತದಾನವನ್ನು ಮಾಡಿ ಧನ್ಯವಾದಗಳು గుడ్ ఆఫ్టర్నూన్ ఎవరి వన్ మై సెల్ఫ్ ఘనష్ మహవేరి ఐఎమ్ స్టడింగ్ ఇన్ ఫోర్ స్టాండర్డ్ అట్ నవచన్య విద్యాలయ ఇంగ్లీష్ మీడియం ప్రైమరి స్కూల్ జంగమొప్ప టుమారో వి హ్ ఎలెక్షన్స్ సో ప్లీజ్ యుర్ వ్యాల్ూ ఎబల్ థ్యాంక్ యూ భరత్ మత కి జై జాగృత మే హ ಆರು ಜಾಣ್ಮೆಯ ತೋರು ಏಳು ಎಂಟು ಸಮಯವು ಉಂಟು ಒಂಬತ್ತು ಹತ್ತು ಯೋಗ್ಯರಿಗೆ ಬಟನ್ ಹತ್ತು ಭಾರತದ ಭವಿಷ್ಯಕ್ಕಾಗಿ ಹಾಗೂ ನಮ್ಮ ಭವಿಷ್ಯಕ್ಕಾಗಿ ಎಲ್ಲರೂ ತಪ್ಪದೇ ಮತದಾನವನ್ನು ಮಾಡಿ ಧನ್ಯವಾದಗಳು